ಮೂಡಬಿದ್ರೆ ತಾಲೂಕಿನ ಇರುವೈಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಸಮಾರ ಪದವಿನ ಬಂಗಾರು ಗುಡ್ಡೆ ಎಂಬಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ಮಹಿಳೆಯೊಬ್ಬರು ಮೃತಪಟ್ಟ ಘಟನೆ ನಡೆದಿದೆ. ಅರವತ್ನಾಲ್ಕು ವರ್ಷದ ಮಹಿಳೆ ಲಿಲ್ಲಿ ಡಿಸೋಜಾ ಮೃತಪಟ್ಟಿದ್ದಾರೆ. ತಮ್ಮ ಮನೆಯ ಮೇಲ್ಭಾಗದಲ್ಲಿ ಹಾದು ಹೋಗಿದ್ದ ವಿದ್ಯುತ್ ತಂತಿಯು ಬೆಳಗ್ಗೆ ತುಂಡಾಗಿ ಬಚ್ಚಲು ಮನೆಯ ಹಿಂಭಾಗಕ್ಕೆ ಬಿದ್ದಿದ್ದು, ಅದನ್ನು ಗಮನಿಸದೆ ಲಿಲ್ಲಿ ಅವರು ತಂತಿಯ ಮೇಲೆ ಕಾಲನ್ನಿಟ್ಟಿದ್ದಾರೆ. ಆಗ ವಿದ್ಯುತ್ ಹರಿದು ಮೃತಪಟ್ಟಿದ್ದಾರೆ. ಲಿಲ್ಲಿ ಅವರು ಪುತ್ರ ನಾರ್ಮನ್ ಡಿಸೋಜಾನೊಂದಿಗೆ ಮನೆಯಲ್ಲಿದ್ದರು. ವಿದ್ಯುತ್ ತಂತಿ ಅಪಾಯದಲ್ಲಿರುವ ಬಗ್ಗೆ ಲಿಲ್ಲಿ ಅವರ ಮನೆಯವರು ಸೋಮವಾರದಂದು ಮೆಸ್ಕಾಂ ಇಲಾಖೆಗೆ ತಿಳಿಸಿದ್ದು, ಆದರೆ ಇದೇ ಗ್ರಾಮದ ಇನ್ನೊಂದು ಕಡೆಯಲ್ಲಿ ಸಮಸ್ಯೆ ಇದ್ದುದರಿಂದ ಲೈನ್ಮೆನ್ಗಳು ಅಲ್ಲಿಗೆ ತೆರಳಿದ್ದರು. ಆದ್ದರಿಂದ ಇಲ್ಲಿ ಸರಿಪಡಿಸಿರಲಿಲ್ಲ. ಇದರ ಪರಿಣಾಮವಾಗಿ ಅನಾಹುತವೊಂದು ಸಂಭವಿಸಿದೆ. ಈ ಸಂದರ್ಭ ಸ್ಥಳಕ್ಕಾಗಮಿಸಿದ ಮೆಸ್ಕಾಂನ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಮೋಹನ್ ಮತ್ತು ಶಾಖಾಧಿಕಾರಿ ಪ್ರವೀಣ್ ಅವರನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ಆಗ್ರಹಿಸಿದಾಗ ಐದು ಲಕ್ಷ ರೂಪಾಯಿ ಪರಿಹಾರ ನೀಡುವ ಭರವಸೆಯನ್ನ ಅಧಿಕಾರಿಗಳು ನೀಡಿದ್ದಾರೆ.
ಗೊತ್ತಾಗತ್ತಲ್ಲ.
ಮೋರೋವರ್ ನೋಟಿಸ್ ಕೊಡೋದು ಆಯ್ತು, ನೀವು ಕೊಡಿ.
ಇನ್ನೊಂದು ಅದು ಇದು ಮಾಡ್ತೇವೆ, ರಿಮೂವ್ ಮಾಡಿ.
ಇಮಿಡಿಯೇಟ್ ಆಗಿ ನೀವು ರಿಮೂವ್ ಮಾಡಿಸಿ.
ಮಾಡ್ತೇವೆ.
ನೀವು ಲೋಕಲ್ ಇದ್ದವರಿಗೆ ನೀವು ಹೇಳಿ ತೆಗೀರಿ ಬ್ರಾಂಚಸ್ ಅಂದ್ರೆ ನಿಮ್ಗೆ ಲೈವ್ ಇದೆಯೋ ವೈರ್ ಇಲ್ವೋ ಏನು ಗೊತ್ತಿರಲ್ಲ.
ಅದೇ ನಿಮ್ಗೆ ಅದೇ ನಾವು ತೆಗಿಲಿಕ್ಕೆ ರೆಡಿ, ಅದೇ ಕರೆಂಟ್ ಯಾವಾಗ ಬರ್ತಾ ಹೋಗ್ತದೆ ನಮಗೆ ಗೊತ್ತಾ?
ಅವ್ರು ಮಾಡಿ ಮತ್ತೆ ತಪ್ಪಾಗೋಗ್ಬಿಡ್ತಾರೆ. And any issues with forest ನನ್ ಗಮನಕ್ಕೆ ತಗೊಂಡು ಬನ್ನಿ. ನೀವು ಬ್ರಾಂಚಸ್ ಅನ್ನ ನೀವೇ ತೆಗಿಬೋದು, ಓಕೆನಾ? ನೀವು ಅವ್ರ ಮೇಲೆ ಅವ್ರು ನಿಮ್ಮ ಮೇಲೆ ಹಾಕಿದ್ರೆ ವೆರಿ ಡಿಫಿಕಲ್ಟ್.
ಅದೇ ಸಣ್ಣ ಸಣ್ಣ ಎಷ್ಟು ಸಣ್ಣ ಎಕ್ಕೆ ಕೊಂಬೆಗೆಲ್ಲ ನೀವು
ಇಲ್ಲ ಇಲ್ಲ, ಅದಕ್ಕೆ ಫಾರೆಸ್ಟ್ಗೆ
ಯಾರು
ಕಾಯ್ಬೇಡಿ, ನೀವು ತೆಗೆಸಿ.
ಕಾಯ್ದು. ಇಲ್ಲ ಸರ್, ಕಾಯ್ದಿಲ್ಲ, ಅದು ಮಾಡ್ತೇವೆ ನಾವು.
ಕಾಯ್ಬೇಕು, ತೆಗಿಬೇಕು ಅಂತ ಇನ್ಫಾರ್ಮ್ ಮಾಡಿ.
ತಾಲೂಕು ತಹಶೀಲ್ದಾರ್ ಶ್ರೀಧರ ಮುಂದಲಮನಿ, ಶಾಸಕ ಉಮಾನಾಥ ಕೋಟ್ಯಾನ್, ಪಂಚಾಯತ್ ಉಪಾಧ್ಯಕ್ಷ ವಲೇರಿಯನ್ ಕುಟಿನ್ಹಾ, ಸದಸ್ಯರಾದ ನಾಗೇಶ್ ಅಮೀನ್, ನವೀನ್ ಪೂಜಾರಿ ತಿಟ್ಟುಬೆಟ್ಟು, ಜಯಶಂಕರ್, ಕೆಡಿಪಿ ಸದಸ್ಯ ಪ್ರವೀಣ್ ಪೂಜಾರಿ, ಕಂದಾಯ ನಿರೀಕ್ಷಕ ಮಂಜುನಾಥ್, ಪಿಡಿಒ ಶೇಖರ್, ಗ್ರಾಮ ಕರಣಿಕೆ ದೀಪ್ತಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.